ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
8ನೇ ತರಗತಿ ವಿಜ್ಞಾನ ಪಾಠದ ಪ್ರಶ್ನೋತ್ತರಗಳು. ಬಲ ಮತ್ತು ಒತ್ತಡ ಅನ್ನೋ ಪಾಠ ಅಭ್ಯಾಸ. ಒಂದನೇ ಪ್ರಶ್ನೆ, ನಿಮ್ಮ ತಳ್ಳುವಿಕೆ ಅಥವಾ ಎಳೆಯುವಿಕೆಗೆ ಚಲನಾ ಸ್ಥಿತಿಯಲ್ಲಿ ಉಂಟಾಗುವ ಬದಲಾವಣೆ ಬಗ್ಗೆ ತಿಳಿಸುವ ಪ್ರತಿ ಸಂದರ್ಭದ ಎರಡು ಉದಾಹರಣೆಗಳನ್ನು ನೀಡಿ ಅಂತಿದೆ. ಯಾವ್ದು ಬೇಕಾದ್ರೂ ಉದಾಹರಣೆ ನೀಡ್ಬೋದು. ಉದಾಹರಣೆ, ನಮ್ಮ ಬಳಿಗೆ ಬರ್ತಾ ಇರ್ತಕ್ಕಂಥ ಚೆಂಡನ್ನು ಹೊಡೆಯೋದು, ಫುಟ್ಬಾಲಲ್ಲಿ ಚೆಂಡನ್ನು ಹೊಡೆಯೋದು ಅಥವಾ ಕ್ರಿಕೆಟಲ್ಲಿ ಬೌಲರ್ ಹಾಕ್ತಕ್ಕಂಥ ಚೆಂಡನ್ನು ಹೊಡೆಯೋದು, ಇವೆರಡು. ಇನ್ನು ಎರಡನೇ ಪ್ರಶ್ನೆ, ಬಲಪ್ರಯೋಗದಿಂದ ವಸ್ತುವಿನ ಆಕಾರದಲ್ಲಿ ಬದಲಾವಣೆ ಆಗುವುದನ್ನು ತಿಳಿಸುವ ಸಂದರ್ಭಗಳಿಗೆ ಎರಡು ಉದಾಹರಣೆಗಳನ್ನು ನೀಡಿ ಅಂತಿದೆ. ಉತ್ತರ, ರಬ್ಬರ್ ಬ್ಯಾಂಡನ್ನು ನಾವು ಎಳಿತೀವಲ್ಲ ಅದೊಂದು, ಮತ್ತು ಆಟಿಕೆ ತಯಾರಿಸಲಿಕ್ಕೆ ಮಣ್ಣನ್ನು ಕಲಸೋದು ಅಥವಾ ಚಪಾತಿ ಹಿಟ್ಟನ್ನು ನಾವೇನು ಕಲಸೋದು, ಇವೆಲ್ಲವೂ ಸಹ ಬರ್ತವೆ. ಇನ್ನು ಮೂರನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ ಅಂತಿದೆ. ಅದರಲ್ಲಿ ಮೊದಲನೇದು, ಬಾವಿಯಿಂದ ನೀರು ಸೇದಲು ನಾವು ಹಗ್ಗದ ಮೇಲೆ ಡ್ಯಾಶ್ ಪ್ರಯೋಗ ಮಾಡಬೇಕು ಅಂತಿದೆ, ಎಳೆಯುವ ಪ್ರಯೋಗವನ್ನು ಮಾಡಬೇಕು. ಇನ್ನು ಎರಡನೇ ಪ್ರಶ್ನೆ, ಆವೇಶಪೂರಿತ ವಸ್ತುವು ಆವೇಶ ತಟಸ್ಥ ವಸ್ತುವನ್ನು ತನ್ನೆಡೆಗೆ ಡ್ಯಾಶ್ ಮಾಡುತ್ತದೆ ಅಂತ, ಅಂದರೆ ಆಕರ್ಷಿಸುತ್ತದೆ ಅಂತ. ಆವೇಶಪೂರಿತ ಅಂದರೆ ಚಾರ್ಜ್ ಇರ್ತಕ್ಕಂಥದ್ದು ಅಂತ, ಆವೇಶ ತಟಸ್ಥ ಅಂತಂದರೆ ಚಾರ್ಜ್ ಇಲ್ಲದೆ ಇರ್ತಕ್ಕಂಥದ್ದು ಅಂತ. ಇನ್ನು ಮೂರನೇ ಪ್ರಶ್ನೆ, ಸರಕು ತುಂಬಿದ ಟ್ರಾಲಿಯನ್ನು ಚಲಿಸಲು ನಾವು ಅದರ ಮೇಲೆ ಡ್ಯಾಶ್ ಪ್ರಯೋಗ ಮಾಡಬೇಕು ಅಂತ, ಬಲ ಪ್ರಯೋಗ ಮಾಡಬೇಕು ಅಂತ ಅಥವಾ ತಳ್ಳುವ ಪ್ರಯೋಗವನ್ನು ಮಾಡಬೇಕು ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಅಯಸ್ಕಾಂತದ ಉತ್ತರ ಧ್ರುವವು ಮತ್ತೊಂದು ಅಯಸ್ಕಾಂತದ ಉತ್ತರ ಧ್ರುವವನ್ನು ಡ್ಯಾಶ್ ಮಾಡುತ್ತದೆ ಅಂತ. ಇಲ್ಲಿ ಉತ್ತರ ಧ್ರುವ ಉತ್ತರ ಧ್ರುವ ವಿಕರ್ಷಣೆ ಮಾಡ್ತವೆ, ದಕ್ಷಿಣ ಧ್ರುವ ದಕ್ಷಿಣ ಧ್ರುವ ವಿಕರ್ಷಣೆ ಮಾಡ್ತವೆ. ಆದರೆ ವಿಜಾತಿ ಧ್ರುವ ಉತ್ತರ ಮತ್ತು ದಕ್ಷಿಣ ಮಾತ್ರ ಆಕರ್ಷಿಸುತ್ತೆ, ಹಾಗಾಗಿ ಸರಿಯಾದಂಥ ಉತ್ತರ ವಿಕರ್ಷಿಸುತ್ತದೆ ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಒಬ್ಬ ಬಿಲ್ಲುಗಾರ್ತಿಯು ಗುರಿ ಇಟ್ಟು ಹೊಡೆಯುವಾಗ ಬಿಲ್ಲನ್ನು ಎಳೆಯುತ್ತಾಳೆ. ಆಕೆ ಬಾಣವನ್ನು ಬಿಟ್ಟ ನಂತರ ಬಾಣವು ಗುರಿಯ ಕಡೆಗೆ ಚಲಿಸುತ್ತದೆ. ಈ ಮಾಹಿತಿಯನ್ನು ಆಧರಿಸಿ ಕೆಳಗಿನ ಹೇಳಿಕೆಗಳಲ್ಲಿ ಬಿಟ್ಟ ಸ್ಥಳಗಳನ್ನು ಕೆಳಗಿನ ಪದಗಳನ್ನು ಬಳಸಿ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ.
ಅದರಲ್ಲಿ ಒಂದನೇದು, ಬಿಲ್ಲನ್ನು ಎಳೆಯಲು ಬಿಲ್ಲುಗಾರ್ತಿಯು ಪ್ರಯೋಗಿಸುವ ಬಲವು ಅದರ ಆಕಾರದಲ್ಲಿನ ಬದಲಾವಣೆಗೆ ಕಾರಣವಾಗಿದೆ ಅಂತ, ಅಂದರೆ ಆಕಾರ ಚೇಂಜ್ ಆಗುತ್ತೆ ಅಂತ. ಇನ್ನು ಎರಡನೇದು, ಬಿಲ್ಲನ್ನು ಎಳೆಯಲು ಬಿಲ್ಲುಗಾರ್ತಿಯು ಪ್ರಯೋಗಿಸುವ ಬಲವು ಡ್ಯಾಶ್ ಬಲಕ್ಕೆ ಉದಾಹರಣೆಯಾಗಿದೆ. ಅದು ಸಂಪರ್ಕ ಬಲ, ಅಂದರೆ ಮುಟ್ತಾರೆ ನೋಡಿ, ಟಚ್ ಮಾಡ್ತಾರೆ, ಹಾಗಾಗಿ ಸಂಪರ್ಕ ಬಲಕ್ಕೆ ಉದಾಹರಣೆಯಾಗಿದೆ. ಇನ್ನು ಮೂರನೇದು, ಬಾಣದ ಚಲನೆಯ ಸ್ಥಿತಿ ಬದಲಾವಣೆಗೆ ಕಾರಣವಾದ ಬಲದ ವಿಧವು ಯಾವುದು ಅಂತ. ಅದು ಸಂಪರ್ಕ ಬಲ ಅಥವಾ ಸ್ನಾಯು ಬಲ, ಅಂದರೆ ನಾವು ನಮ್ಮ ಶಕ್ತಿಯನ್ನು ಪ್ರಯೋಗ ಮಾಡ್ತೀವಿ, ನಮ್ಮ ಸ್ನಾಯು ಶಕ್ತಿ. ಇನ್ನು ನಾಲ್ಕನೇದು, ಬಾಣವು ಅದರ ಗುರಿಯತ್ತ ಚಲಿಸುವಾಗ ಅದರ ಮೇಲೆ ಪ್ರಯೋಗವಾಗುತ್ತಾ ಇರತಕ್ಕಂಥ ಬಲಗಳು ಡ್ಯಾಶ್ಗೆ ಕಾರಣ ಮತ್ತು ಗಾಳಿಯ ಡ್ಯಾಶ್ಗೆ ಕಾರಣ ಅಂತ. ನೋಡಿ, ಬಾಣವು ಅದರ ಗುರಿಯತ್ತ ಚಲಿಸುವಾಗ ಅದರ ಮೇಲೆ ಪ್ರಯೋಗವಾಗುತ್ತಿರುವ ಬಲಗಳು ಗುರುತ್ವಾಕರ್ಷಣೆ, ಅಂದರೆ ಕೆಳಗೆ ಬೀಳ್ತಕ್ಕಂಥ ಸಾಧ್ಯತೆ, ಅಂದರೆ ಗುರುತ್ವಾಕರ್ಷಣೆ, ಮತ್ತು ಗಾಳಿಯಲ್ಲಿ ಘರ್ಷಣಾ ಬಲನೂ ಇರುತ್ತೆ, ಅದಕ್ಕೂ ಕಾರಣ ಅಂತ. ಇನ್ನು ಐದನೇ ಪ್ರಶ್ನೆ, ಈ ಕೆಳಗಿನ ಸಂದರ್ಭಗಳಲ್ಲಿ ಪ್ರಯೋಗಿಸುತ್ತಿರುವ ಬಲದ ಮೂಲ ಮತ್ತು ಅದು ಯಾವ ವಸ್ತುವಿನ ಮೇಲೆ ವರ್ತಿಸುತ್ತದೆ ಎಂಬುದನ್ನು ಗುರುತಿಸಿ, ಪ್ರತಿ ಸಂದರ್ಭದಲ್ಲೂ ಬಲದ ಪರಿಣಾಮವನ್ನು ತಿಳಿಸಿ ಅಂತ. ಅದರಲ್ಲಿ ಒಂದನೇದು, ಒಂದು ನಿಂಬೆಹಣ್ಣಿನ ತುಂಡನ್ನು ರಸ ಪಡೆಯಲು ಬೆರಳುಗಳ ನಡುವೆ ಹಿಂಡೋದು. ಎರಡನೇದು, ಟೂತ್ಪೇಸ್ಟ್ ಟ್ಯೂಬಿನಿಂದ ಟೂತ್ಪೇಸ್ಟ್ ಹೊರ ತೆಗೆಯೋದು. ಸ್ಪ್ರಿಂಗ್ನಿಂದ ಭಾರವನ್ನು ತೂಗು ಹಾಕಿ ಅದರ ಇನ್ನೊಂದು ತುದಿಯನ್ನು ಸ್ಥಿರವಾಗಿ ಗೋಡೆಯಲ್ಲಿರುವ ಕೊಕ್ಕೆಗೆ ನೇತು ಹಾಕಿದೆ. ಇನ್ನು ಡಿ, ಒಬ್ಬ ಎತ್ತರ ಜಿಗಿತದ ಕ್ರೀಡಾಪಟು ನಿರ್ದಿಷ್ಟ ಎತ್ತರದಲ್ಲಿರುವ ಅಳತೆ ಕೋಲನ್ನು ದಾಟೋದು ಅಂತ. ಅದರಲ್ಲಿ ಮೊದಲನೇದು ಪ್ರಯೋಗಿಸ್ತಾ ಇರ್ತಕ್ಕಂಥ ಬಲ ಯಾವುದು ಅಂದರೆ ಬೆರಳು. ವಸ್ತುವಿನ ಮೇಲೆ ಏನು ವರ್ತಿಸುತ್ತೆ? ನಿಂಬೆಹಣ್ಣು. ಈ ನಿಂಬೆಹಣ್ಣಿನ ಮೇಲೆ ಬಲವನ್ನು ಪ್ರಯೋಗ ಮಾಡ್ತೀವಿ, ಅದರ ಪರಿಣಾಮ ಏನಾಗುತ್ತೆ? ರಸವನ್ನು ಬಲದಿಂದ ಹೊರ ತೆಗೆಯಲಾಗುತ್ತೆ, ನಿಂಬೆಹಣ್ಣಿಂದ ರಸ ಹೊರಗೆ ಬರುತ್ತೆ ಅಂತ. ಇನ್ನು ಎರಡನೇದು, ಅಲ್ಲೂ ಸಹ ಬೆರಳನ್ನು ಪ್ರಯೋಗ ಮಾಡ್ತೀವಿ. ಏನು, ಯಾವ ವಸ್ತುವಿನ ಮೇಲೆ? ಟೂತ್ಪೇಸ್ಟ್ ಮೇಲೆ. ಟೂತ್ಪೇಸ್ಟ್ ಬಲ ಪ್ರಯೋಗ ಮಾಡಿದಾಗ ಏನಾಗುತ್ತೆ? ಟೂತ್ಪೇಸ್ಟ್ ಟ್ಯೂಬಿನಿಂದ ಟೂತ್ಪೇಸ್ಟ್ ಹೊರಗೆ ಬರುತ್ತೆ ಅಂತ. ಇನ್ನು ಭಾರ ಸ್ಪ್ರಿಂಗ್ ಇರುತ್ತಲ್ಲಿ, ಸ್ಪ್ರಿಂಗ್ ಮೇಲೆ ಬಲ ಪ್ರಯೋಗ ಆಗ್ತಾ ಇರುತ್ತೆ, ಸ್ಪ್ರಿಂಗ್ ಏನಾಗುತ್ತೆ? ಹಿಗ್ಗುತ್ತೆ ಅಂತ. ಇನ್ನು ನಾಲ್ಕನೇದು ಕ್ರೀಡಾಪಟು. ಕ್ರೀಡಾಪಟುವಿನ ದೇಹ ಇಲ್ಲಿ ಬಲ ಪ್ರಯೋಗ ಆಗೋದು, ನಿರ್ದಿಷ್ಟ ಎತ್ತರದಲ್ಲಿರುವ ಅಳತೆ ಕೋಲನ್ನು ಜಂಪ್ ಮಾಡ್ತಾನೆ ಅಂತ. ಇನ್ನು ಆರನೇ ಪ್ರಶ್ನೆ, ಒಬ್ಬ ಕಮ್ಮಾರನು ಉಪಕರಣ ತಯಾರಿಸುವಾಗ ಬಿಸಿಯಾದ ಕಬ್ಬಿಣದ ತುಂಡಿನ ಮೇಲೆ ಸುತ್ತಿಗೆಯಿಂದ ಹೊಡೆಯುತ್ತಾನೆ. ಸುತ್ತಿಗೆಯ ಹೊಡೆತದ ಬಲವು ಕಬ್ಬಿಣದ ತುಂಡಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಅಂತ. ನಾವು ಕಬ್ಬಿಣದ ತುಂಡಿಗೆ ಹೊಡೆದಾಗ ಏನಾಗುತ್ತೆ? ಕಬ್ಬಿಣದ ಆಕಾರ ಬದಲಾಗತ್ತೆ ಅಂತ ಇಲ್ಲಿ ಹೇಳ್ಬೋದು. ಉತ್ತರ, ಸುತ್ತಿಗೆಯ ಹೊಡೆತ ಕಬ್ಬಿಣದ ತುಂಡಿನ ಆಕಾರವನ್ನು ಬದಲಾಯಿಸುತ್ತದೆ ಅಂತ. ಇನ್ನು ಏಳನೇ ಪ್ರಶ್ನೆ, ಉಬ್ಬಿದ ಬಲೂನನ್ನು ಸಿಂಥೆಟಿಕ್ ಬಟ್ಟೆಯ ಚೂರಿನಿಂದ ಉಜ್ಜಿದ ನಂತರ ಗೋಡೆಗೆ ಒತ್ತಲಾಯಿತು. ಬಲೂನ್ ಗೋಡೆಗೆ ಅಂಟಿಕೊಳ್ಳುವುದು ಕಂಡುಬಂತು. ಬಲೂನ್ ಮತ್ತು ಗೋಡೆಯ ನಡುವಿನ ಆಕರ್ಷಣೆಗೆ ಕಾರಣವಾದ ಬಲ ಯಾವುದು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ, ಬಲೂನ್ ಮತ್ತು ಗೋಡೆಯ ನಡುವೆ ಆಕರ್ಷಣೆಗೆ ಕಾರಣವಾದ ಬಲ ಸ್ಥಾಯಿ ವಿದ್ಯುತ್ ಬಲ ಆಗಿದೆ. ಶಕ್ತಿ ಅಂತ ಇದೆ, ಶಕ್ತಿ ಅಲ್ಲ, ಸ್ಥಾಯಿ ವಿದ್ಯುತ್ ಬಲ ಅಂತ. ಇನ್ನು ನಾವು ಸಿಂಥೆಟಿಕ್ ಬಟ್ಟೆಯಿಂದ ಬಲೂನನ್ನು ಉಜ್ಜಿದಾಗ ಅದು ಚಾರ್ಜ್ ಆಗುತ್ತೆ, ಅಂದರೆ ಆವೇಶಭರಿತ ಆಗತ್ತೆ. ಇದನ್ನು ಗೋಡೆಯ ಬಳಿ ತೆಗೆದುಕೊಂಡಾಗ ಅದು ವಿದ್ಯುತ್ ಆವೇಶ ಇಲ್ಲದಂಥ, ಅಂದರೆ ಚಾರ್ಜ್ ಇಲ್ಲದಂಥ ಗೋಡೆಯ ಕಡೆಗೆ ಆಕರ್ಷಿಸಲ್ಪಡುತ್ತೆ ಅಂತ.
ಇನ್ನು ಎಂಟನೇ ಪ್ರಶ್ನೆ, ನೀರು ತುಂಬಿದ ಪ್ಲಾಸ್ಟಿಕ್ ಬಕೆಟನ್ನು ಭೂಮಿಯ ಮೇಲ್ಮೈನಿಂದ ಮೇಲೆ ನಿಮ್ಮ ಕೈಯಲ್ಲಿ ಹಿಡಿದಾಗ ಆ ಪ್ಲಾಸ್ಟಿಕ್ ಬಕೆಟಿನ ಮೇಲೆ ವರ್ತಿಸುವ ಬಲಗಳನ್ನು ಹೆಸರಿಸಿ. ಬಕೆಟ್ನ ಮೇಲೆ ವರ್ತಿಸುವ ಬಲವು ಅದರ ಚಲನಾ ಸ್ಥಿತಿಯನ್ನು ಏಕೆ ಬದಲಾಯಿಸುವುದಿಲ್ಲ ಎಂದು ಚರ್ಚಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ, ಪ್ಲಾಸ್ಟಿಕ್ ಬಕೆಟ್ ಮೇಲೆ ವರ್ತಿಸುವ ಬಲಗಳು ಯಾವುವು ಅಂದರೆ ಒಂದು ಗುರುತ್ವಾಕರ್ಷಣ ಬಲ. ಇದನ್ನು ಕೆಳಮುಖವಾಗಿ ಎಳಿತಾ ಇರ್ತದೆ. ನಾವು ಬಕೆಟನ್ನು ಎಳ್ಕೊಂಡಿರ್ತೀವಲ್ಲ, ಅದು ಬಕೆಟನ್ನು ಕೆಳಮುಖವಾಗಿ ಎಳೆಯುತ್ತೆ. ಇನ್ನು ಎರಡನೇದು ಸ್ನಾಯು ಬಲ. ನಾವು ಬಕೆಟನ್ನು ಮೇಲ್ಮುಖವಾಗಿ ಎತ್ತುವಂತೆ ನಮ್ಮ ಕೈಗಳಿಂದ ಇದು ಪ್ರಯೋಗ ಆಗ್ತಕ್ಕಂಥ ಬಲ, ನಾವು ಮಾಡ್ತಕ್ಕಂಥ ಇದು ಬಲ ಯಾವುದು? ಸ್ನಾಯು ಬಲ. ಇನ್ನು ಈ ಬಲಗಳು ಬಕೆಟ್ನ ಮೇಲೆ ಕಾರ್ಯನಿರ್ವಹಣೆ ಮಾಡ್ತಾ ಇರ್ತವೆ. ಆದರೂ ಅದರ ಚಲನಾ ಸ್ಥಿತಿಯಲ್ಲಿ ಯಾವುದೇ ಬದಲಾವಣೆ ಕಂಡುಬರಲ್ಲ. ಏಕೆಂದರೆ ಎರಡೂ ಬಲಗಳು ಪರಸ್ಪರ ಸಮತೋಲನದಲ್ಲಿರ್ತವೆ ಮತ್ತು ಇದರ ಪರಿಣಾಮವಾಗಿ ನಿವ್ವಳ ಅಂದರೆ ಒಟ್ಟು ಬಲ ಏನಾಗಿರುತ್ತೆ? ಸೊನ್ನೆ ಆಗಿರುತ್ತೆ. ಹಾಗಾಗಿ ಬಕೆಟ್ ಮೇಲಿರುತ್ತೆ, ಗುರುತ್ವಾಕರ್ಷಣ ಬಲದಿಂದ ಕೆಳಗೆ ಬೀಳೋದಿಲ್ಲ. ನಾವು ಸ್ನಾಯು ಬಲವನ್ನು ಪ್ರಯೋಗ ಮಾಡಿರ್ತೀವಿ ಅಂತ ಅರ್ಥ. ಇನ್ನು ಒಂಬತ್ತನೇ ಪ್ರಶ್ನೆ, ಒಂದು ಉಪಗ್ರಹವನ್ನು ಅದರ ಕಕ್ಷೆಯಲ್ಲಿಡಲು ಒಂದು ರಾಕೆಟನ್ನು ಉಡಾವಣೆ ಮಾಡಲಾಯಿತು. ಉಡಾವಣಾ ಕೇಂದ್ರವನ್ನು ಬಿಟ್ಟ ಕೂಡಲೇ ರಾಕೆಟ್ನ ಮೇಲೆ ವರ್ತಿಸುವ ಎರಡು ಬಲಗಳನ್ನು ತಿಳಿಸಿ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ, ಉಡಾವಣಾ ಕೇಂದ್ರವನ್ನು ಬಿಟ್ಟ ಕೂಡಲೇ ರಾಕೆಟ್ನ ಮೇಲೆ ವರ್ತಿಸುವ ಎರಡು ಬಲಗಳು, ಒಂದು ಗಾಳಿಯ ಘರ್ಷಣಾ ಬಲ, ಅಂದರೆ ಗಾಳಿಯಲ್ಲಿ ಘರ್ಷಣಾ ಬಲ ಇರುತ್ತೆ ಅದು. ಇನ್ನು ಎರಡನೇದು ಗುರುತ್ವಾಕರ್ಷಣ ಬಲ, ಭೂಮಿ ಗುರುತ್ವಾಕರ್ಷಣ ಬಲ ಇರುತ್ತೆ, ಅದು ರಾಕೆಟನ್ನು ಕೆಳಗೆ ಎಳಿತಾ ಇರ್ತದೆ. ಇವೆರಡೂ ಬಲಗಳು ರಾಕೆಟ್ನ ಮೇಲೆ ಪ್ರಯೋಗ ಆಗಿರ್ತವೆ ಅಂತ. ಇನ್ನು 10ನೇ ಪ್ರಶ್ನೆ, ಒಂದು ಡ್ರಾಪರ್ನ ನಳಿಕೆಯನ್ನು ನೀರಿನಲ್ಲಿಟ್ಟು ಅದರ ಬಿರಡೆಯನ್ನು ಒತ್ತಿದಾಗ ಡ್ರಾಪರ್ನಲ್ಲಿರುವ ಗಾಳಿಯು ಗುಳ್ಳೆಗಳ ರೂಪದಲ್ಲಿ ಹೊರಬರುತ್ತದೆ. ನಾವು ಬಿರಡೆಯ ಮೇಲಿನ ಒತ್ತಡವನ್ನು ಬಿಡುಗಡೆ ಮಾಡಿದ ಕೂಡಲೇ ನೀರು ಡ್ರಾಪರ್ನೊಳಗೆ ತುಂಬಿಕೊಳ್ಳುತ್ತದೆ. ಡ್ರಾಪರ್ನಲ್ಲಿ ನೀರಿನ ಏರಿಕೆಗೆ ಕಾರಣವಾದ ಬಲ ಅಂತ ಕೊಟ್ಟಿದ್ದಾರೆ. 4 ಆಪ್ಷನ್ ಇದೆ: ನೀರಿನ ಒತ್ತಡ, ಭೂಮಿಯ ಗುರುತ್ವಾಕರ್ಷಣೆ, ರಬ್ಬರ್ ಬಿರಡೆಯ ಆಕಾರ, ವಾತಾವರಣದ ಒತ್ತಡ ಅಂತ. ನೋಡಿ, ಈ ಪ್ರಯೋಗ ಅಂದರೆ ನಾವು ಚಿಕ್ಕ ಮಕ್ಕಳಿಗೆ ಟಾನಿಕನ್ನು ಕುಡಿಸ್ಲಿಕ್ಕೆ ಏನು ಡ್ರಾಪರ್ ಅಂತ ಏನು ಕರೀತಾರಲ್ಲ, ಅದನ್ನು ಒತ್ತಿದಾಗ ಅದರಲ್ಲಿರೋ ಗಾಳಿ ಹೊರಗೆ ಬರುತ್ತೆ, ಮತ್ತು ಬಿಟ್ಟಾಗ ಅದರಲ್ಲಿ ಟಾನಿಕ್ ತುಂಬಿಕೊಳ್ಳುತ್ತೆ. ಕಾರಣ ಏನು ಅಂತಂದರೆ ಅದಕ್ಕೆ ವಾತಾವರಣದ ಒತ್ತಡ. ಯಾವಾಗ ಅಲ್ಲಿ ಖಾಲಿ ಜಾಗ ಉಂಟಾಗುತ್ತೋ ವಾತಾವರಣದಲ್ಲಿರ್ತಕ್ಕಂಥ ಗಾಳಿ ಅದ್ರ ಮೂಲಕ ಹೋಗುತ್ತೆ, ಹಾಗಾಗಿ ಅದರೊಳಗೆ ದ್ರವ ತುಂಬಿಕೊಳ್ಳುತ್ತೆ ಅಂತ. ಹಾಗಾಗಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಡ್ರಾಪರ್ನಲ್ಲಿ ನೀರಿನ ಏರಿಕೆಗೆ ಕಾರಣ ಆಪ್ಷನ್ ಡಿ ವಾತಾವರಣದ ಒತ್ತಡದಿಂದಾಗಿ ಅಂತ. ವಿದ್ಯಾರ್ಥಿಗಳೇ, ಈ ಏನು ವಿಡಿಯೋ ಇದೆ, ಈ ವಿಡಿಯೋದ ಸಂಪೂರ್ಣ ನೋಟ್ಸು ಈ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ನೀವು ಅದ್ರ ಮೂಲಕ ಕ್ಲಿಕ್ ಮಾಡಿ ಈ ಸಂಪೂರ್ಣ ನೋಟ್ಸನ್ನು ನೀವು ಪಡಿಬೋದು.